ಹೌದು, ರವಿಕುಮಾರ್ ಒಬ್ಬ ಮಹಿಳಾ ಅಧಿಕಾರಿಯ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿರುವಂತಹ ವಿಚಾರ ರಾಜ್ಯ ರಾಜಕೀಯದಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಇಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ಸುದ್ದಿಗೋಷ್ಠಿ ನಡೆಸಿದ್ರು. ಇದೇ ಸಂದರ್ಭದಲ್ಲಿ ರವಿಕುಮಾರ್ ಮಾತನ್ನ ಯಾರು ಡಿಫೆಂಡ್ ಮಾಡ್ತಾರೆ? ಜೋಶಿ, ಅಶೋಕ್ ಎಲ್ಲರ ಮಾತು ನೋಡಿದ್ದೆ. ಅವರು ನಮ್ಮ ರಾಜ್ಯಕ್ಕೆ ಬಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರ ಕೆಲಸ ಸಹಿಸದೆ ಈ ರೀತಿ ಮಾತನಾಡ್ತಾರೆ. ಒಬ್ಬ ಮಹಿಳಾ ಅಧಿಕಾರಿಗೆ ಮಾತನಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ಬ್ಯಾನ್ ವಿಚಾರ ಹೇಳಿರಬಹುದು. ಅದನ್ನ ಬಿಟ್ರೆ ಎಲ್ಲೂ ಬ್ಯಾನ್ ಮಾಡ್ತೀವಿ ಅಂದಿಲ್ಲ ಅಂತಿದ್ದಾರೆ.
ರವಿಕುಮಾರ್ ಮಾತಾಡೋರು ಎಷ್ಟರ ಮಟ್ಟಿಗೆ ಅದು ಸರಿ ಅಂತ ಯಾರು ಡಿಪೆಂಡ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅದನ್ನು ಬಿ ಜೆ ಪಿಯ ನಾಯಕರುಗಳು ನೆನ್ನೆ ನೋಡಿದೆ, ಜೋಶಿಯವರು, ಅಶೋಕರು ಅವರೆಲ್ಲ ಮಾತನಾಡಿದ್ರು, ಟ್ವೀಟ್ ಮಾಡ್ತಾರೆ, ಉಲ್ಟಾ ಮಾತಾಡ್ತಾರೆ ಅಂತ. ಒಬ್ಬ ರಾಜ್ಯದ ಅವರು ನಮ್ಮ ರಾಜ್ಯಕ್ಕೆ ಬಂದ ಮೇಲೆ ಅವ್ರು ಅಲ್ಲಿಂದ ಇಲ್ಲಿವರೆಗೆ ಅವ್ರ ಜರ್ನಿ ನೀವೆಲ್ಲ ನೋಡಿದ್ದೀರ, ಎಷ್ಟರ ಮಟ್ಟಿಗೆ ಅವರು ಒಳ್ಳೆಯ ಕೆಲಸವನ್ನು ಮಾಡ್ಕೊಂಬಂದಿದ್ದಾರೆ ಅಂತ. ಅವರ ಕೆಲಸವನ್ನು ಸರ್ಕಾರ ಇವತ್ತು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರೋದನ್ನ ಸಹಿಸ್ದಲೇ ಈ ಥರ ಮಾತನಾಡಿದ್ರೆ ನಮಗೂ ಅದ್ರ ಬಗ್ಗೆ ಭಾಳ ಇಡೀ ರಾಜ್ಯದ ಜನರಿಗೆ ಒಂಥರ ತಲೆ ಬಗ್ಸೋದು. ಒಬ್ಬ ಮಹಿಳಾ ಹಿರಿಯ ಅಧಿಕಾರಿಗಳ ಬಗ್ಗೆ ಲಘುವಾಗಿ ಮಾತನಾಡೋದು, ಆ ಹಿನ್ನೆಲೆಯಲ್ಲಿ ಬಹುಶಃ ಇದನ್ನು ಸಂಸ್ಕಾರ ಇರಬೇಕು ಅನ್ನೋ ರೀತಿಯಲ್ಲಿ ಹೇಳಿರ್ತಾರೆ. ಅದನ್ನು ಬ್ಯಾನ್ ಮಾಡುವಂತ ನಾವೇನು ಯಾರಿಗೂ ಹೇಳಿಲ್ಲ, ಅಥವಾ ನಾವು ಬ್ಯಾನ್ ಮಾಡ್ತೀವಿ ಅಂತ ನಮ್ಮ ಮುಖ್ಯಮಂತ್ರಿಗಳೇನು ಹೇಳಿಲ್ಲ.
ಇನ್ನು ಇದೇ ಸಂದರ್ಭದಲ್ಲಿ ಆರ್ಎಸ್ಎಸ್ ಸುದ್ದಿಗೆ ಬಂದ್ರೆ ಭಸ್ಮ ಮಾಡ್ತೀವಿ ಅನ್ನೋ ಡಿವಿಎಸ್ ಹೇಳಿಕೆ ವಿಚಾರವಾಗಿ ಅವರೇನು ಬ್ರಹ್ಮ ಮಹೇಶ್ವರಾನ, ನಾವೆಲ್ಲ ಭಸ್ಮ ಆಗೋದಕ್ಕೆ? ಪಾಪ ಸದಾನಂದ ಗೌಡ್ರು ತಿಳಿದುಕೊಳ್ಳಲಿ. ಗಟ್ಟಿ ವಾಯ್ಸ್ನಲ್ಲಿ ಹೇಳೋದು ತಪ್ಪಲ್ಲ, ಆದ್ರೆ ಮಹಿಳೆಯರ ಬಗ್ಗೆ ಮಾತನಾಡಿದ್ರೆ ಹೇಗೆ? ವಿಜಯೇಂದ್ರ ಅದಕ್ಕೆ ಹೋಲಿಸಿದ್ರೆ ಹೇಗೆ? ರವಿಕುಮಾರ್ ಹೇಳಿಕೆಯನ್ನ ಸಪೋರ್ಟ್ ಮಾಡಿದ್ರ ವಿಜಯೇಂದ್ರ ಇದನ್ನ ಸಮರ್ಥನೆ ಮಾಡ್ಕೊಳ್ತಾರೆ. ರವಿಕುಮಾರ್ ಹೇಳಿಕೆ ತಪ್ಪು ಅಂದಿದ್ರೆ ಒಪ್ಪಬಹುದು, ಆದ್ರೆ ಅವರು ಪ್ರೋತ್ಸಾಹ ಕೊಡ್ತಾರೆ ಅಂದ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಅಯ್ಯೋ ಪಾಪ, ಅವ್ರಂಗಾರೆ ಬ್ರಹ್ಮನ ವಿಷ್ಣುನ? ನಾವೆಲ್ಲ ಭಸ್ಮ ಒಬ್ಬರೇ, ಇಲ್ಲ ಶಿವ, ಇಲ್ಲ ನಾರಾಯಣ, ಇಲ್ಲ ಬ್ರಹ್ಮ, ಅವ್ರು ಮೂರೇ ಜನ ಅಂತ ಯಾರನ್ನಾರ ಬರ್ನು ಮಾಡೋಕ್ಕೆ ಸಾಧ್ಯ ಆಗೋದು? ಹಾಂ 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 ಇಲ್ಲ ಮೋಹಿನಿ, ಹಾಂ ಆ ಥರ ಏನಾದ್ರು ಶಕ್ತಿನ ಆಹ್ವಾನ ಮಾಡ್ಕೊಂಡಿದ್ರೆ ಸದಾನಂದ ಗೌಡರು ನೋಡೋಣ. ಅಧಿಕಾರಿಗಳನ್ನ ಸ್ವಲ್ಪ ಗಟ್ಟಿ ವಾಯ್ಸ್ನಲ್ಲಿ ಹೇಳೋದನ್ನು ಅಪರಾಧ ಅಂತಲ್ಲ, ಪದ ಬಳಕೆ ಅದು ಭಾಳ ಮುಖ್ಯ. ಒಬ್ಬ ಮಹಿಳಾ ಅಧಿಕಾರಿ ಬಗ್ಗೆ ಪದ ಬಳಕೆಗೂ ಮುಖ್ಯಮಂತ್ರಿಯವರು ವೇದಿಕೆಯಲ್ಲಿ ಮಾತಾಡಿದಾಗ ಯಾವುದೋ ಒಂದು ಸಂದರ್ಭದಲ್ಲಿ ಅವರು ಅಗ್ರೆಸಿವ್ ಆಗಿ ಹೇಳಿರೋದಕ್ಕೂ ಹೋಲಿಸ್ತಾರೆ. ವಿಜಯೇಂದ್ರ ಅಂದರೆ ಮುಂದೆ ಬೇರೆ ರಾಜ್ಯವನ್ನು ನಡೆಸಬೇಕು ಅಂತ ಹೊರಟಿರೋರು. ಸೊ ಇದನ್ನು ಅವರು ರವಿಕುಮಾರ್ ಅವರ ಹೇಳಿಕೆನ ಅಪ್ರಿಷಿಯೇಟ್ ಮಾಡಿದರೆ ನಾವಿನ್ನೇನು ಅವ್ರಿಗೇನು ವಿಜಯ್ ಕುಮಾರ್ ಅವರು ನಾನೇನು ಹೇಳಬೇಕು ಅಂತ ಗೊತ್ತಾಗಲ್ಲ. ಈ
ಅಪ್ರಿಷಿಯೇಟ್ ಮಾಡಿದ ಅಧಿಕಾರಿಗಳಿಗೆ ನೀವು ಮಾನಸಿಕ ಸ್ಥೈರ್ಯ ಕುಗ್ಗಿಸ್ಲಿಲ್ವಾ? ಕೇಳಿದ್ರೆ ಮುಖ್ಯಮಂತ್ರಿಗಳು ಕೈ ಎತ್ತ ಮೂಲಕ ಅಂತ.
ಹೇಳಿದ್ನಲ್ರಿ, ಈಗ ಯಾವ್ದಾದ್ರು ಒಂದು ಏನು ಇಂಟ್ರೆಸ್ಟ್ ಮಾಡಿರ್ತೀವಿ ಕೆಲಸನ. ಈಗ ನಿಮ್ಮ ಸಂಸ್ಥೆನಲ್ಲೇ ನೀವೇ ಯಾವುದೋ ನಿಮ್ಮ ನಿಮ್ಮ ಕೆಳಗಡೆ ಕೆಲಸ ಮಾಡೋರಿಗೆ ಒಂದೇನೋ ಜವಾಬ್ದಾರಿ ಕೊಟ್ಟಿರ್ತೀವಿ. ಅದು ಕೊಡದೇ ಇದ್ದಾಗ ಒಂದು ಸ್ವಲ್ಪ ಸಿಟ್ಟು ಮಾಡ್ಕೊಳ್ಳೋದು ಸಹಜ ಅಲ್ಲ. ಆ ಥರ ಒಂದು ಸಂದರ್ಭಕ್ಕೂ ಇದಕ್ಕೂ ಹೋಲಿಕೆನ ಅವರು ಬಿ ಜೆ ಪಿಯ ವಿಜೇಂದ್ರ ಆಗಲಿ, ಅಶೋಕ್ ಆಗಲಿ ಅಥವಾ ಜೋಶಿಯರಾಗಲಿ, ರವಿ ಅವರು ಮಾಡಿರೋದು ತಪ್ಪು ಅಂತ ಹೇಳಿದರೆ ಅವ್ರದ್ದೊಂದು ಸ್ವಲ್ಪ ಗೌರವ ಹೆಚ್ಚುತ್ತಿದೆ ಅಂತ ಕಾಣುತ್ತೆ.
ಎರಡನೇ ಸರಿ
ಸೊ ಅವರು ಅದಕ್ಕೆ ಪ್ರೋತ್ಸಾಹ ಕೊಡ್ತಾವ್ರೆ ಅಂದರೆ ಎಷ್ಟರ ಮಟ್ಟಿಗೆ ಬಿ ಜೆ ಪಿ ನಾಯಕರುಗಳಿಗೆ ಮನಸ್ಥಿತಿ ಇದೆ, ಸಂಸ್ಕಾರ ಇದೆ ಅಂತ ಅವರೇ ನೋಡ್ಕೋಬೇಕು. ನಾವೇನು ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ.
ಇನ್ನು ದಿಶಾ ಸಭೆಗೆ ನಿನ್ನೆ ಗೈರು ವಿಚಾರವಾಗಿ ಮಾತನಾಡಿದ ಅವರು, ನಾನು ಬೇರೆ ಸಭೆಯಲ್ಲಿ ಇದ್ದೆ, ಹಾಗಾಗಿ ಹೋಗ್ಲಿಲ್ಲ. ನಾನು ಮಾಡೋ ಸಭೆಗೆ ಅವರು ಬಂದಿಲ್ಲ, ನಾವು ಅವರು ಬಂದಿಲ್ಲ ಅಂತ ಎಲ್ಲೂ ಹೇಳಿಲ್ಲ. ನಾವು ಹತ್ತು ಸಾವಿರ ಕೋಟಿ ಅನುದಾನವನ್ನ ಕೇಳಿದ್ದೇವೆ. ಮಂಡ್ಯ ಶುಗರ್ ಫ್ಯಾಕ್ಟರಿಗೆ ಐನೂರು ಕೋಟಿ ಕೊಡ್ಲಿ, ಮೂಲ ಸೌಕರ್ಯಕ್ಕೂ ಅನುದಾನ ಕೊಡಿಸ್ಲಿ, ಇನ್ನೂ ಸಮಯ ಇದೆ, ನಿಧಾನವಾಗಿ ಅವರು ಕೊಡ್ಲಿ, ತೊಂದರೆ ಏನಿಲ್ಲ. ನಮ್ಮ ಕುಮಾರಣ್ಣನ ಬಗ್ಗೆ ನಿಮಗೆ ಗೊತ್ತಿಲ್ಲ, ಏನೋ ಒಂದು ಹೇಳ್ತಾರೆ ಹೋಗ್ತಾರೆ. ಪಾಪ ಅವರ ಮಗಾನು ಏನೇನೋ ಹೇಳ್ತಿದ್ದಾರಲ್ಲ. ಮೇಕೆದಾಟು ಬಗ್ಗೆ ಅವರೇ ಹೇಳಿದ್ರು, ಐದು ನಿಮಿಷ ಸಾಕು ಅಂದಿದ್ರು. ಸುಮ್ನೆ ಪಾಪ ಯಾಕ್ ಮಾತ್ನಾಡೋದು? ನೀವು ಮೀಡಿಯಾಗಳಲ್ಲಿ ಕವರೇಜ್ ಕೊಡ್ತೀರಾ. ಹದಿನೆಂಟು ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂದಿದ್ರು, ಇಪ್ಪತ್ಮೂರಕ್ಕೂ ಅವರೇ ಬರ್ತೀವಿ ಅಂದ್ರು. ಏನಾಯ್ತು? ಇನ್ನೊಂದು ಪಾರ್ಟಿ ಜೊತೆ ಹೋಗಲ್ಲ ಅಂದಿದ್ರು, ಈಗ ಏನ್ ಮಾಡಿದ್ರು? ತಮಿಳುನಾಡು ಒಪ್ಪಿಗೆ ಪಡೆಯಲಿ ಎಂದ ಎಚ್ ಡಿ ಕೆ ಹೇಳಿಕೆ ವಿಚಾರ ಅವರು ಏನೋ ಮಾತ್ನಾಡ್ತಾರ್ರಿ. ಗೋವಾದಲ್ಲಿ ಅವರ ಸರ್ಕಾರ ಇದೆಯಲ್ಲ, ಯಾಕೆ ಮಹದಾಯಿಗೆ ಅವಕಾಶ ಕೊಡ್ತಿಲ್ಲ, ಮೇಕೆದಾಟಿಗೆ ಯಾಕೆ ಪರ್ಮಿಷನ್ ಕೊಡಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ.
ಬರೀ ಈ C S R fund C S R ಫಂಡ್ಗೆ ಮತ್ತು ಎಂ ಪಿ ಲ್ಯಾಡ್ಗೆ ಸೀಮಿತ ಆಗೋದು ಬೇಡ. ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಏನಾದ್ರು ಒಂದಷ್ಟು ಒಳ್ಳೆ ಇದನ್ನು ತಂದು ಮಾಡಲಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಕೇಳಿದ್ದೀವಲ್ಲ. ಅಯ್ಯೋ, ನಮಗೆ ನಮಗೆ ಕಾವೇರಿ ಅಚ್ಚುಕಟ್ಟಿನಲ್ಲಿ ನಮ್ಮ ಜಿಲ್ಲೆಗೇನೆ ಆಧುನೀಕರಣಕ್ಕೆ ಒಂದು ಹತ್ತು ಸಾವಿರ ಕೋಟಿನ ನೀರಾವರಿ ಕೊಡಿಸಿ ಅಂತ ಕೇಳಿದ್ದೀವಿ. ಅದಲ್ಲದೆ ನ್ಯಾಷನಲ್ ಹೈವೇ ಇದರಲ್ಲಿ ಒಂದು ಒಂದು ಐದು ಸಾವಿರ ಕೋಟಿ ಸೊ ಅನುದಾನವನ್ನು ತನ್ನಿ ಅಂತ ಹೇಳಿದ್ದೀವಿ. ಸೊ ಈ ಥರದ್ದು ಒಂದಷ್ಟು ಪಟ್ಟಿ ಮಾಡಿಕೊಟ್ಟಿದ್ದೀವಿ. ನಮ್ಮ ಒನ್ ಟೈಮ್ ಗ್ರ್ಯಾಂಟು ನಮ್ಮ ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೂ ಕೊಡಲಿ, ಒಂದು ಐನೂರು ಕೋಟಿ ಒನ್ ಟೈಮ್ ಗ್ರ್ಯಾಂಟ್ ಕೊಡಲಿ, ಕೊಡಬಾರ್ದು ಅಂತ ಏನಿಲ್ವಲ್ಲ. ಕೈಗಾರಿಕೆಗಳನ್ನ ಯಾವ್ದಾದ್ರು ಒಂದು ಒಳ್ಳೆ ಕೈಗಾರಿಕೆನ ತರಲಿ.
ಸೊ ಬಹುಶಃ ನಾವು ಬರೀ ಹೇಳೋದಾಯ್ತು, ಒಂದು ವರ್ಷ ಎರಡು ತಿಂಗಳು ಮುಗ್ದಿದೆ ಗುರು, ಅದರಿಂದ ನಾವೇನು ಬೇಜಾರು ಮಾಡ್ಕೊಂಡಿಲ್ಲ ಯಾಕೆ ಮಾಡಿಲ್ಲ ಅಂತ.
ಅವ್ರು ಒಂದೇ ವರ್ಷ ಆಗಿರೋದು ಸರ್.
ಇನ್ನು ಅದಕ್ಕೆ ಇನ್ನೂ ಟೈಮ್ ಇದೆ, ಕಾಯೋಣ, ಇನ್ನೂ ಟೈಮ್ ಇದೆ, ಕಾಯೋಣ. ಹಾಂ, ಅಲ್ಲ ಖಂಡಿತ ನಾವು ನಾವು ಅವ್ರ ಥರ ಏನು ಮಾಡಿದ್ರು, ಈಗ ಅವ್ರ ಮಗ ರಾಜ್ಯದಲ್ಲೆಲ್ಲ ಹೊರಟವ್ರಲ್ಲ, ಕಾಂಗ್ರೆಸ್ ಏನು ನಡೀತಾ ಇದೆ ಅಂತ ಜನ ಕೇಳ್ತಾರೆ. ಈಗ ನಾವೇನು ಮಂಡ್ಯದಲ್ಲಿ ಬಂದ್ಬಿಟ್ಟು ಮಾತಾಡೋರಲ್ಲ, ಆ ಥರ ಆ ಥರ ಏನಿಲ್ಲ ನಮ್ಗೆ, ಇನ್ನೂ ಟೈಮ್ ಇದೆಯಲ್ಲ ಮಾಡಿ.
ಅಲ್ಲ, ಅವರೇನೆ ಮೊನ್ನೆ ಎಲ್ಲ ಹೇಳಿದ್ದು, ರಾಜ್ಯ ಸರ್ಕಾರ ನಮ್ಮ ಅಭಿವೃದ್ಧಿ ಯೋಜನೆ ಕೈ ಜೋಡಿಸ್ತಾ ಇಲ್ಲ, ಬೇರೆ ಬೇರೆ ಪ್ರಾಜೆಕ್ಟ್ ಪ್ರಾಜೆಕ್ಟ್ ಕೈ ಎತ್ಕೊಂಡಿತ್ತು.
ಸುಮ್ಮನೆ ರೀ, ನಮ್ಮ ಕುಮಾರಣ್ಣನ ಬಗ್ಗೆ ನಿಮ್ಗೆ ಗೊತ್ತಿದೆ, ಏನೋ ಒಂದು ಹೇಳ್ತಾರೆ ಹೋಯ್ತಾ ಇರ್ತಾರೆ. ಅದೇ ಈಗ ಅದಕ್ಕೆಲ್ಲ ನಾವು ನೀವು ಸೀರಿಯಸ್ ಆಗೋದ್ರಲ್ಲಿ ಅರ್ಥ ಇಲ್ಲ.
ನಿಮಗೆ ಜಾಸ್ತಿ ಗೊತ್ತಿದೆ, ಅದನ್ನ ಹೇಳಿ ಅಂತ ಹೇಳ್ತಾರೆ.
ಹಾಂ, ನನ್ ನನಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ, ನಿಮಗೆ ಎಲ್ರಿಗೂ ಗೊತ್ತಿಲ್ಲ, ಕೆಲವ್ರಿಗಂತೂ ಭಾಳ ಜನ ಗೊತ್ತಿದೆ ಅಲ್ಲ.
ಅಲ್ಲ, ನೀವು ಒಳಗಿದ್ದವರು, ನಿಮಗೆ ಜಾಸ್ತಿ ಗೊತ್ತಿದೆ ಅಂತ.
ಎಲ್ಲರೂ ನನಗೆ ಗೊತ್ತಿದೆ ಅಂತಲೇ ಹೇಳ್ದೆ, ನನಗೆ ಗೊತ್ತಿಲ್ಲ ಅಂತ ಹೇಳಿದ್ನಾ? ಏನೋ ಒಂದು ಹೇಳ್ತಾರೆ ಹೋಯ್ತಾರೆ ಪಾಪ. ಈಗ
ಮೇಕೆದಾಟು ಯೋಜನೆ ಬಗ್ಗೆ ಮಾತನಾಡುವ ದೇವೇಗೌಡರ ಕುಟುಂಬ ಮಾತ್ರ ಮಾತಾಡುವ.
ಹಾಂ, ಮೇಕೆದಾಟು ಮೇಕೆದಾಟು ಹೇಳೇ ಇಲ್ಲ ಅಂದ್ಬಿಟ್ರು. ಆಮೇಲೆ ನೀ ಏನಾಗುತ್ತೆ, ನಾನು ಹೇಳೋದು ಬೇಜಾರು ಮಾಡ್ಕೊತೀರ ಬಿಡಿ, ಊಟ ಮಾಡಿ
ಇಲ್ಲ, ಹೇಳ್ಬಿಡಿ ಸರ್.
ಬೇಜಾರು ಮಾಡ್ಕೊಳ್ಳಲ್ಲ ಅಂತ ನನ್ನ ಕಂಡೀಷನಾಗಿ ಹೇಳಿದ್ರೆ ಮಾಡ್ಕೊತೀನಿ.
ಏನ್ ಬೇಜಾರಾದ್ರೂ ಹೇಳಿ ಸರ್.
ಆ ಲೈವಲ್ಲಿ ಇಡಲಿಕ್ಕೋಸ್ಕರ ಇದನ್ನ ಕೇಳ್ತಾ ಇದೀಯ ನೀನು ಕುಮಾರಸ್ವಾಮಿನ ಅಂತ? ಆ ಏನು ಅಂತ ನನಗೆ ಗೊತ್ತಾಯ್ತಾ ಇಲ್ಲ. ಯಾಕೆಂದರೆ ಸೊ ಏನಾದ್ರು ಈಗ ಮೇಕೆದಾಟು ಬಗ್ಗೆ ಅವರೇ ಹೇಳಿದರು, ಅದ್ರ ಬಗ್ಗೆ ಇಲ್ಲಿವರೆಗೆ ಐದು ನಿಮಿಷ ಐದು ಸೆಕೆಂಡ್ ಸಾಕು ಅಂತ ಅಂತ ಉಪಯೋಗ ಆಗುವಂಥವನ್ನೇ ಅವರು ಇನ್ನೂ ಮಾಡೋಕ್ಕಾಗಿಲ್ಲ. ಆಮೇಲೆ ಕೇಂದ್ರದಿಂದ ಲಾಸ್ಟ್ ಟೈಮು ಬಜೆಟಲ್ಲಿ ಘೋಷಣೆ ಮಾಡಿದ್ದ ಬೆಂಗಳೂರು ಅಭಿವೃದ್ಧಿಗೆ ಮತ್ತು ನೀರಾವರಿ ಅಭಿವೃದ್ಧಿಗೆ ಹೇಳಿದ್ದೆ, ಅದನ್ನೇ ದುಡ್ಡು ಕೊಟ್ಟಿಲ್ಲ. ಎಲ್ಲ ಸುಮ್ಮನೆ ಮಾತನಾಡೋದ್ರಿಂದ ಏನು ಪ್ರಯೋಜನ? ಬಟ್ ಮೀಡಿಯಾದಲ್ಲಿ ಚೆನ್ನಾಗಿ ಹೇಳ್ತಾರೆ ಒಂದಷ್ಟು, ನೀವೂ ಭಾಳ ಚೆನ್ನಾಗಿ ಅವ್ರನ್ನ ಹಾಂ ಭದ್ರಾ ಅದಕ್ಕೆ ಹೇಳಿದ್ದು ಚೆನ್ನಾಗಿ ಕವರೇಜು ಕೊಡ್ತೀರಾ, ಏನೋ ಒಟ್ಟು ಕೇಂದ್ರ ಸಚಿವರು, ಹಾಗಾಗಿ ನಾವು ಕೊಡಬೇಡಿ ಅಂತ ಹೇಳೋಕ್ಕಾಗತ್ತಾ? ಹಾಂ, ಅದರಲ್ಲೂ ಎಸ್ಪೆಷಲಿ ಎಲೆಕ್ಟ್ರಾನಿಕ್ ಮೀಡಿಯಾ.
ರಾಜ್ಯ ರಾಜಕೀಯದಲ್ಲಿ ರವಿಕುಮಾರ್ ಹೇಳಿಕೆ ವಿಚಾರ ಭಾರಿ ಚರ್ಚೆಯಾಗ್ತಾ ಇದೆ. ಇದರ ಕಾರಣ ರವಿಕುಮಾರ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ರಾಜಕೀಯದಲ್ಲಿ ಇಂತಹ ಬೆಳವಣಿಗೆ ಮುಂದಿನ ದಿನಗಳಲ್ಲಿ ಯಾವ ರೂಪ ಪಡೆಯುತ್ತೋ ಕಾದು ನೋಡಬೇಕಿದೆ.